ಹಾಯ್ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ರೆ ಸ್ನೇಹಿತರೆ. ಎಲ್ರಿಗೂ ಡೈಲಿ ಅಪ್ಡೇಟ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾಳೆ ಲಕ್ಷ್ಮಿ ಯೋಗ ನಿರ್ಮಾಣವಾಗ್ತಾ ಹೋಗ್ತದೆ. ಈ 5 ರಾಶಿಯವರಿಗೆ ಸುಖದ ಸುಪ್ಪತ್ತಿಗೆ ಅಂದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಆ 5 ರಾಶಿಗಳು ಯಾವ್ಯಾವು, ಆ ರಾಶಿಗಳಲ್ಲಿ ನಿಮ್ಮ ರಾಶಿಯು ಕೂಡ ಇರಲಿದೆಯಾ, ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಈ ರಾಶಿಯವರು. ನಾಳೆ ಉಂಟಾಗ್ತಿರುವಂತಹ ಲಕ್ಷ್ಮಿ ಯೋಗದಿಂದಾಗಿ ಧನಯೋಗದ ಜೊತೆಗೆ ಇನ್ನೂ ಅನೇಕ ಶುಭ ಯೋಗಗಳು ಸೃಷ್ಟಿಯಾಗ್ತಾ ಹೋಗ್ತವೆ. ಇದರಿಂದ ಈ ಕೆಲವು ರಾಶಿಯವರಿಗೆ ಸಾಕಷ್ಟು ಪ್ರಯೋಜನವಾಗ್ತಾ ಹೋಗ್ತದೆ. ಈ ರಾಶಿಯವರಿಗೆ ಶನಿದೇವನ ಕೃಪೆಯು ಕೂಡ ಲಭಿಸ್ತಾ ಹೋಗ್ತದೆ ಸ್ನೇಹಿತರೆ. ಅದ್ಯಾವುದು ಆ ರಾಶಿ ಎಂಬುದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ ಸ್ನೇಹಿತರೆ. ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮ್ಗೆ ಅಷ್ಟು ಇನ್ಫಾರ್ಮೇಶನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಅದರಿಂದ ಫಸ್ಟ್ ಇಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ ಸ್ನೇಹಿತರೆ. ಇನ್ನು ನಾಳೆ ಉಂಟಾಗ್ತಿರುವಂತಹ ಲಕ್ಷ್ಮಿ ಯೋಗದ ಜೊತೆಗೆ ಇನ್ನೂ ಅನೇಕ ಶುಭ ಯೋಗಗಳು ರೂಪುಗೊಳ್ತಾ ಹೋಗ್ತದೆ. ಇದರಿಂದಾಗಿ ಈ ದಿನದ ಮಹತ್ವ ಇನ್ನಷ್ಟು ಹೆಚ್ಚಾಗ್ತಾ ಹೋಗ್ತದೆ. ಈ ಕೆಲವು ರಾಶಿಯವರಿಗೆ ಶುಭ ಯೋಗದ ಲಾಭವನ್ನ ಪಡೆಯಲಿದ್ದು, ಈ ರಾಶಿಗಳ ಜೊತೆಗೆ ಕೆಲವು ಜ್ಯೋತಿಷ್ಯ ಪರಿಹಾರಗಳನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತವೆ ಸ್ನೇಹಿತರೆ. ಈ ಪರಿಹಾರಗಳನ್ನ ನೀವು ಅನುಸರಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಶನಿ ಗ್ರಹದ ಸ್ಥಾನವು ಮತ್ತಷ್ಟು ಬಲಗೊಳ್ತಾ ಹೋಗ್ತದೆ. ಮತ್ತೆ ಶನಿದೇವನ ವಿಶೇಷ ಅನುಗ್ರಹಕ್ಕೆ ನೀವು ಪಾತ್ರರಾಗಬಹುದಾಗಿದೆ ಸ್ನೇಹಿತರೆ. ಅದ್ಯಾವ್ದು ಹಬ್ಬ ರಾಶಿಗಳು, ಅದೃಷ್ಟ ರಾಶಿಗಳು, ನಿಮ್ಮ ರಾಶಿಯು ಕೂಡ ಇರ್ಲಿದ್ಯಾ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡು ಹೋಗೋಣ. ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಮೊದಲನೇದಾಗಿ ವೃಷಭ ರಾಶಿ ಆ ಅದೃಷ್ಟದ ರಾಶಿಯಲ್ಲಿ ಮೊದಲನೇ ಆಗಿರ್ತದೆ. ವೃಷಭ ರಾಶಿಗೆ ಸೇರಿದ ಜನರಿಗೆ ನಾಳೆಯ ಶನಿವಾರ ಸಾಹಸಮಯವಾದ ನಿರ್ಧಾರಗಳಿಂದ ಹೆಚ್ಚಿನ ಲಾಭವಾಗ್ತಾ ಹೋಗ್ತದೆ. ನಾಳೆ ನಿಮ್ಮ ಮಾತಿನ ಶೈಲಿಯಿಂದ ಜನರನ್ನ ಆಕರ್ಷಿಸುವಲ್ಲಿ ಯಶಸ್ಸನ್ನು ಕೂಡ ಕಾಣ್ತಾ ಹೋಗ್ತೀರಿ. ಜೊತೆಗೆ ನಾಳೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಅಲ್ಪ ದೂರ ಪ್ರಯಾಣಿಸುವಂತಹ ಅವಕಾಶಗಳು ಕೂಡ ನಿಮ್ಗೆ ಲಭಿಸ್ತಾ ಹೋಗ್ತದೆ. ಈ ಪ್ರಯಾಣವು ನಿಮ್ಗೆ ಯಶಸ್ಸು ಮತ್ತು ಸುಖಮಯವನ್ನ ತರಲಿದೆ ಸ್ನೇಹಿತರೆ. ರಿಯಲ್ ಎಸ್ಟೇಟ್, ಆಸ್ತಿ, ಟ್ರಾನ್ಸ್ಪೋರ್ಟ್, ಆಟೋ ಇತ್ಯಾದಿಗೆ ಸಂಬಂಧಪಟ್ಟಂತಹ ಕೆಲಸವನ್ನ ಮಾಡುವಂತಹ ಜನರಿಗೆ ನಾಳೆ ನೀವಂದುಕೊಂಡಂತಹ ಹೆಚ್ಚಿನ ಲಾಭ ದೊರಕುತ್ತಾ ಹೋಗ್ತದೆ. ಜೊತೆಗೆ ಮಾಧ್ಯಮ, ಮುದ್ರಣ, ಸಂವಹನ ಸಂಬಂಧಪಟ್ಟಂತಹ ಕೆಲಸವನ್ನ ಮಾಡುವಂತಹ ಜನರಿಗೆ ಹೊಸ ಹೆಸರು ಕೂಡ ದೊರಕ್ತಾ ಹೋಗ್ತದೆ. ಸ್ನೇಹಿತರ ಮತ್ತು ಮನೆಯವರ ಸಂಪೂರ್ಣ ಬೆಂಬಲ ದೊರಕಲಿದ್ದು, ನಾಳೆ ನಿಮಗೆ ಹೊಸ ವಾಹನವನ್ನ ಖರೀದಿಸುವಂತಹ ಯೋಗವೂ ಕೂಡ ಕೂಡಿ ಬರಲಿದೆ. ಜೊತೆಗೆ ಮಾನಸಿಕವಾಗಿ ಸಾಕಷ್ಟು ಬಲದಿಂದ ಇರ್ತೀರಿ. ಮನೆಯಲ್ಲಿ ತಾಯಿಯ ಸಂಪೂರ್ಣ ಬೆಂಬಲ ಮತ್ತೆ ಪ್ರೀತಿ ದೊರಕಲಿದೆ. ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧ ಮತ್ತಷ್ಟು ಬಲಗೊಳ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ನಾಳೆಯ ದಿನವನ್ನ ಶುಭವಾಗಿಡಲು ಮಾಡಬೇಕಾದಂತಹ ಸರಳ ಪರಿಹಾರವೇನು ಅಂತ ಕೇಳೋದಾದ್ರೆ, ನಾಳೆ ಒಂದು ಬಟ್ಟಲಲ್ಲಿ ಸಾಸಿವೆ ಎಣ್ಣೆಯನ್ನ ತೆಗೆದುಕೊಂಡು ಅದರಲ್ಲಿ ನಿಮ್ಮ ನೆರಳನ್ನ ನೋಡಿ ಮತ್ತು ನಂತರ ಅದನ್ನ ಅಗತ್ಯವಿರುವವರಿಗೆ ದಾನ ಮಾಡಿ ಸ್ನೇಹಿತರೆ. ಇದರೊಂದಿಗೆ ದಶರಥ ಕೃತ ಶನಿ ಸ್ತೋತ್ರವನ್ನ ಪಠಿಸಿ ಸ್ನೇಹಿತರೆ. ನಾಳೆಯ ದಿನ ನಿಮಗೆ ಉತ್ತಮವಾಗಿರ್ತದೆ. ಇನ್ನು ಮುಂದಿನ ರಾಶಿ ಕಟಕ ರಾಶಿಯಾಗಿರ್ತದೆ. ಆ ಅದೃಷ್ಟ ರಾಶಿಗಳ ಪೈಕಿಯಲ್ಲಿ ನಾಳೆ ಕಟಕ ರಾಶಿಯು ಕೂಡ ಆಗಿರಲಿದ್ದು, ಹೆಚ್ಚಿನ ಲಾಭ ಈ ಕಟಕ ರಾಶಿಯವರಿಗೆ ದೊರಕುತ್ತದೆ.
ಹಾಗೆ ನಾಳೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ಬಹಳಷ್ಟು ಹೆಚ್ಚಳವನ್ನ ಕಾಣ್ತಾ ಹೋಗ್ತೀರಿ. ಹೊಸ ಕೆಲಸವನ್ನ ಶುರು ಮಾಡಲು ನಾಳೆ ಉತ್ತಮವಾದಂತಹ ದಿನವಾಗಿರ್ತದೆ. ಉತ್ತಮ ಅವಕಾಶಗಳು ಕೂಡ ದೊರಕಲಿದ್ದು, ಜೊತೆಗೆ ನಿಮ್ಮ ಬುದ್ಧಿವಂತಿಕೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದರಿಂದ ನಿಮ್ಮ ಗೌರವ ಖ್ಯಾತಿ ಹೆಚ್ಚಾಗ್ತಾ ಹೋಗ್ತದೆ. ವ್ಯಾಪಾರದಲ್ಲಿ ಹೆಚ್ಚಿನ ಆದಾಯವನ್ನ ಗಳಿಸುವಂತಹ ಅವಕಾಶಗಳು ಕೂಡ ದೊರಕಲಿದ್ದು, ಅನಗತ್ಯವಾದ ಖರ್ಚುಗಳನ್ನ ನಿಯಂತ್ರಣದಲ್ಲಿ ಇರಿಸಿ ಸ್ನೇಹಿತರೆ. ಹಣವನ್ನ ಉಳಿತಾಯ ಮಾಡುವಲ್ಲಿ ಯಶಸ್ಸನ್ನ ಗಳಿಸ್ತಾ ಹೋಗ್ತೀರಿ. ಜೊತೆಗೆ ನಾಳೆ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಜನರ ಪದವಿ ಪ್ರತಿಷ್ಠೆಯನ್ನ ಹೆಚ್ಚಿನ ಪ್ರಯೋಜನಗಳು ನಿಮಗೆ ಉಂಟಾಗ್ತಾ ಹೋಗ್ತವೆ. ನಿಮಗೆ ಉತ್ತಮ ಅವಕಾಶಗಳು ಕೂಡ ನಾಳೆಯಿಂದ ದೊರಕ್ತಾ ಹೋಗ್ತದೆ ಸ್ನೇಹಿತರೆ. ಮನೆಯಲ್ಲಿ ಶಾಂತಿ ಸುಖ ನೆಲೆಸ್ತಾ ಹೋಗ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮವಾದ ಸಾಮರಸ್ಯವನ್ನು ಕೂಡ ಹೊಂದ್ತಾ ಹೋಗ್ತೀರಿ. ಹಾಗೆ ನಿಮ್ಮ ವೈವಾಹಿಕ ಜೀವನವು ಬಹಳಷ್ಟು ಸುಖಮಯವಾಗಿರ್ತದೆ ಸ್ನೇಹಿತರೆ. ಇನ್ನು ನಾಳೆಯ ದಿನ ಶುಭವಾಗಿಡಲು ಮಾಡಬೇಕಾದಂತಹ ಸರಳ ಪರಿಹಾರವೇನು ಅಂತ ಕೇಳೋದಾದ್ರೆ, ನಾಳೆ ಶನಿವಾರವಾಗಿರೋದ್ರಿಂದ 108 ಬಾರಿ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನ ಜಪಿಸಿ. ಇದರೊಂದಿಗೆ ಶಿವಲಿಂಗಕ್ಕೆ ಕಪ್ಪು ಎಳ್ಳು ಬೆರೆಸಿದ ನೀರನ್ನ ಅರ್ಪಿಸಿರಿ ಸ್ನೇಹಿತರೆ. ನಿಮಗೆ ಶಿವ ಮತ್ತು ಶನಿದೇವರ ಕೃಪೆ ದೊರಕ್ತಾ ಹೋಗ್ತದೆ. ಇನ್ನು ಮುಂದಿನ ಅದೃಷ್ಟದ ರಾಶಿ ಯಾವುದು ಅಂತ ಕೇಳೋದಾದ್ರೆ, ಮುಂದಿನ ಅದೃಷ್ಟ ರಾಶಿ ತುಲಾ ರಾಶಿಯಾಗಿದೆ ಸ್ನೇಹಿತರೆ. ತುಲಾ ರಾಶಿಗೆ ಸೇರಿದ ಜನರಿಗೆ ನಾಳೆ ಶನಿವಾರದ ದಿನ ಬಹಳ ವಿಶೇಷವಾಗಿರ್ತದೆ. ನಾಳೆ ನಿಮ್ಮ ಕೆಲಸಗಳಲ್ಲಿ ಯಶಸ್ಸನ್ನ ಗಳಿಸುವಂತಹ ಧೈರ್ಯ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗ್ತದೆ. ನೀವಂದುಕೊಂಡಂತಹ ಯಶಸ್ಸನ್ನ ಪಡೆಯುವುದರ ಜೊತೆಗೆ ನಾಳೆ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂತೆ ಅಪೂರ್ಣ ಕೆಲಸಗಳು ಕೂಡ ಪೂರ್ಣಗೊಳ್ತಾ ಹೋಗ್ತವೆ. ಇದರಿಂದಾಗಿ ಮನಸ್ಸು ಬಹಳ ಸಂತೋಷದಿಂದ ಇರ್ತದೆ. ಜೊತೆಗೆ ನಾಳೆ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾದ ಅವಕಾಶಗಳು ಕೂಡ ಪ್ರಾಪ್ತಿಯಾಗಬಹುದು. ವ್ಯಾಪಾರವನ್ನ ಮಾಡುವಂತಹ ಜನರು ಹೊಸ ಅವಕಾಶಗಳನ್ನ ಪಡೆಯುವಂತಹ ಸಾಧ್ಯತೆಯು ಕೂಡ ಹೆಚ್ಚಾಗಿರಲಿದೆ. ನಾಳೆ ಸಾಮಾಜಿಕವಾಗಿ ನೀವು ಉತ್ತಮ ಹೆಸರನ್ನ ಗಳಿಸ್ತಾ ಹೋಗ್ತೀರಿ. ಧನ ಸಂಪತ್ತು ಗಳಿಸಲು ಹೊಸ ಹೊಸ ಅವಕಾಶಗಳು ಕೂಡ ಪಡೆಯುತ್ತಾ ಹೋಗ್ತೀರಿ ಸ್ನೇಹಿತರೆ. ಜೊತೆಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ದೊರಕುವುದರೊಂದಿಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನಲ್ಲಿ ಹೆಚ್ಚಳವೂ ಕೂಡ ಆಗಲಿದೆ. ಹಾಗೆ ಕೆಲಸವನ್ನ ಮಾಡುವಂತಹ ಜನರಿಗೆ ನಾಳೆ ಬಡ್ತಿ ಮತ್ತು ಸಂಬಳದಲ್ಲಿ ಹೆಚ್ಚಳವಾಗುವಂತಹ ಯೋಗವಿರಲಿದ್ದು, ಮನೆಯಲ್ಲಿ ಸುಖ ಸಮೃದ್ಧಿಯು ನೆಲೆಸಲಿದ್ದು, ಸ್ನೇಹಿತರಿಂದ ಅತ್ಯಂತ ಹೆಚ್ಚಿನ ಬೆಂಬಲ ದೊರಕುವಂತಹ ಸಾಧ್ಯತೆಯು ಕೂಡ ಈ ತುಲಾ ರಾಶಿಯವರಿಗೆ ಇರಲಿದೆ ಸ್ನೇಹಿತರೆ. ಇದರ ಜೊತೆಗೆ ನಿಮ್ಮ ವೈವಾಹಿಕ ಜೀವನವು ಬಹಳ ಸಂತೋಷದಿಂದ ಕೂಡಿರ್ತಾ ಹೋಗ್ತದೆ. ಇನ್ನು ನಾಳೆಯ ದಿನವನ್ನ ಶುಭವಾಗಿಡಲು ಮಾಡಬೇಕಾದಂತಹ ಸರಳ ಪರಿಹಾರಗಳೇನು ಅಂತ ಕೇಳೋದಾದ್ರೆ ಸ್ನೇಹಿತರೆ, ನಾಳೆ ಶನಿವಾರ ಆಗಿರೋದ್ರಿಂದ ಶನಿದೇವನಿಗೆ ಪೂಜಿಸುವ ಸಮಯದಲ್ಲಿ ಕೆಂಪು ಬತ್ತಿಯೊಂದಿಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನ ಬೆಳಗಿಸಿ ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನ ಸೇರಿಸಿ 108 ಬಾರಿ ಓಂ ಪ್ರಾಂ ಪ್ರೀಂ ಶನೈಶ್ವರಾಯ ನಮಃ ಎಂಬ ಮಂತ್ರವನ್ನ ಜಪಿಸೋದ್ರಿಂದ ಆ ಶನಿದೇವರ ಕೃಪೆಗೆ ನೀವು ಪಾತ್ರರಾಗಬಹುದಾಗಿದೆ ಸ್ನೇಹಿತರೆ. ಇನ್ನು ಮುಂದಿನ ಅದೃಷ್ಟ ರಾಶಿ ಯಾವುದು ಅಂತ ಕೇಳೋದಾದ್ರೆ ಧನುಸ್ಸು ರಾಶಿಯಾಗಿರಲಿದೆ ಸ್ನೇಹಿತರೆ. ನಾಳೆ ಉಂಟಾಗ್ತಿರುವಂತಹ ಶುಭಯೋಗದ ಪರಿಣಾಮವಾಗಿ ಈ ಧನುಸ್ಸು ರಾಶಿಯವರಿಗೆ ಸೇರಿದ ಜನರಿಗೆ ನಾಳೆಯ ದಿನ ಬಹಳ ಅದೃಷ್ಟಶಾಲಿಯಾದಂತಹ ದಿನವಾಗಿರ್ತದೆ. ನೀವು ನಿಮ್ಮ ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನ ಪಡಿತು ಹೋಗ್ತೀರಿ. ಇದರಿಂದಾಗಿ ನಿಮ್ಮ ಕೊನೆ ಕ್ಷಣದಲ್ಲಿ ಹೆಚ್ಚಿನ ಧನಲಾಭ ಆಗುವಂತಹ ಚಾನ್ಸಸ್ ಕೂಡ ಇರಲಿದೆ ಸ್ನೇಹಿತರೆ. ಜೊತೆಗೆ ನಿಮ್ಮ ಗೌರವ, ಖ್ಯಾತಿ ಹೆಚ್ಚಾಗ್ತಾ ಹೋಗ್ತದೆ. ನಾಳೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆಯೇ ದೂರ ಪ್ರಯಾಣಿಸುವಂತಹ ಅವಕಾಶಗಳು ಕೂಡ ದೊರೆಯಲಿದ್ದು, ನಿಮ್ಮ ಪ್ರಯಾಣದ ಸಂದರ್ಭದಲ್ಲಿ ನೀವು ಪ್ರಭಾವಶಾಲಿ ವ್ಯಕ್ತಿಗಳನ್ನ ಸಂಪರ್ಕಿಸ್ತಾ ಹೋಗ್ತೀರಿ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ಲಾಭ ದೊರಕುವಂತಹ ಯೋಗವು ಕೂಡ ನಿಮ್ಗೆ ಕೂಡಿ ಬರಲಿದೆ. ಇದರಿಂದಾಗಿ ಯಶಸ್ಸನ್ನು ಕೂಡ ಗಳಿಸ್ತಾ ಹೋಗ್ತೀರಿ. ನಾಳೆ ಧರ್ಮ ಮತ್ತು ಆಧ್ಯಾತ್ಮಿಕ ಕೆಲಸಗಳಲ್ಲಿ ನೀವು ಸಾಕಷ್ಟು ಆಸಕ್ತಿಯನ್ನ ಹೊಂದ ಹೋಗ್ತೀರಿ. ಮನಸ್ಸು ಶಾಂತಿಯಾಗಿ ಇರೋದ್ರಿಂದ ಸುಖಮಯವಾದ ಜೀವನವನ್ನ ನಡೆಸುವ ಅವಕಾಶಗಳು ಕೂಡ ದೊರಕ್ತಾ ಹೋಗ್ತದೆ. ಹಾಗೆ ನೀವಂದುಕೊಂಡಂತಹ ಕೆಲಸವು ಆಗ್ತಾ ಹೋಗ್ತದೆ ಸ್ನೇಹಿತರೆ. ವರ್ಗಾವಣೆಯನ್ನ ಪಡೆಯುವಂತಹ ಯೋಗವು ಕೂಡ ಇರಲಿದ್ದು, ಮನೆಯ ಜನರ ಆಸ್ತಿಯ ಸಂಬಂಧಪಟ್ಟಂತೆಯೇ ಅಮೂಲ್ಯವಾದ ವಸ್ತುವನ್ನ ಪಡಿತಾ ಹೋಗ್ತೀರಿ. ಇದರಿಂದಾಗಿ ನಿಮ್ಮ ಗೌರವವು ಕೂಡ ಹೆಚ್ಚಾಗಲಿದೆ. ಹಾಗೆ ನಾಳೆ ಮನೆಯಲ್ಲಿ ಅನುಕೂಲಕರವಾದ ವಾತಾವರಣವು ಕೂಡ ಇರಲಿದ್ದು, ಜೊತೆಗೆ ನಿಮ್ಮ ವೈವಾಹಿಕ ಜೀವನವು ಕೂಡ ಬಹಳ ಸುಖಮಯವಾಗಿರ್ತದೆ. ಇನ್ನು ನಾಳೆಯ ದಿನವನ್ನ ಶುಭವಾಗಿಡಲು ಮಾಡಬೇಕಾದಂತಹ ಸರಳ ಪರಿಹಾರಗಳೇನು ಅಂತ ಕೇಳೋದಾದ್ರೆ ಸ್ನೇಹಿತರೆ, ನಾಳೆ ಶನಿವಾರದಂದು ಅರಳಿ ಮರಕ್ಕೆ ನೀರನ್ನ ಅರ್ಪಿಸಿ ಸ್ನೇಹಿತರೆ. ಜೊತೆಗೆ ಅರಳಿ ಮರದ ಬಳಿ ತುಪ್ಪದ ದೀಪವನ್ನ ಬೆಳಗಿಸಿ, ಇದರಲ್ಲಿ ಒಂದು ನಾಣ್ಯ, ಕಪ್ಪು ಎಳ್ಳು ಮತ್ತೆ ಕಬ್ಬಿಣದ ತುಂಡನ್ನ ಕೂಡ ಸೇರಿಸಿ ಸ್ನೇಹಿತರೆ. ಇನ್ನು ಮುಂದಿನ ಅದೃಷ್ಟದ ರಾಶಿ ಯಾವುದು ಅಂತ ಕೇಳೋದಾದ್ರೆ ಕುಂಭ ರಾಶಿಯಾಗಿರ್ಲಿದೆ ಸ್ನೇಹಿತರೆ. ಈ ಕುಂಭ ರಾಶಿಗೆ ಸೇರಿದ ಜನರಿಗೆ ನಾಳೆಯ ಶನಿವಾರದಂದು ಶುಭ ಮತ್ತು ಮಂಗಳದಾಯಕವಾದಂತಹ ದಿನವಾಗಿರ್ತದೆ. ಏಕೆಂದ್ರೆ ನಾಳೆ ಉಂಟಾಗ್ತಿರುವಂತಹ ಶುಭ ಯೋಗದ ಪರಿಣಾಮವಾಗಿ ನಾಳೆ ನಿಮ್ಮ ವೃತ್ತಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆಯೇ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲವನ್ನ ನೀವು ಪಡೆದುಕೊಳ್ತಾ ಹೋಗ್ತೀರಿ. ಇದರಿಂದಾಗಿ ನಿಮ್ಮ ಕೆಲಸಗಳು ಉತ್ತಮವಾಗಿ ನೆರವೇರ್ತಾ ಹೋಗ್ತವೆ. ನೀವಂದುಕೊಂಡಂತಹ ಕೆಲಸಗಳು ಯಶಸ್ಸನ್ನ ಕಾಣ್ತಾ ಹೋಗ್ತೀರಿ. ಜೊತೆಗೆ ಹೊಸ ಕೆಲಸವನ್ನ ಶುರು ಮಾಡಬೇಕೆಂದು ಯೋಚಿಸುವಂತವರಿಗೆ ನಾಳೆ ಪಾಲುದಾರರೊಂದಿಗೆ ಕೆಲಸವನ್ನ ಮಾಡುವುದರಿಂದ ಹೆಚ್ಚಿನ ಪ್ರಯೋಜನಗಳು ಆಗ್ತಾ ಹೋಗ್ತವೆ. ನಾಳೆ ಹೊಸ ಹೂಡಿಕೆಯನ್ನ ಮಾಡಬೇಕೆಂದು ಯೋಚಿಸುವವರು ತಮ್ಮ ಸಂಗಾತಿಯ ಹೆಸರಲ್ಲಿ ಶುರು ಮಾಡುವುದು ಉತ್ತಮವಾಗಿರ್ತದೆ. ಮಕ್ಕಳಿಗೆ ಸಂಬಂಧಪಟ್ಟಂತಹ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯ ಸಲಹೆಯನ್ನ ಪಡೆದುಕೊಳ್ಳಿ. ಇದರಿಂದ ಹೆಚ್ಚಿನ ಧನಲಾಭವೂ ಕೂಡ ಆಗಲಿದೆ. ವ್ಯಾಪಾರವನ್ನ ವಿಸ್ತರಿಸಬೇಕು ಅಂತ ಯೋಚಿಸುವವರಿಗೆ ನಾಳೆ ಅನುಕೂಲಕರವಾದಂತಹ ದಿನವಾಗಿರಲಿದ್ದು, ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳಲ್ಲಿ ನಾಳೆ ಶುಭ ಫಲವನ್ನ ಪಡೆಯುವಂತಹ ಅವಕಾಶಗಳು ಕೂಡ ನಿಮಗೆ ದೊರಕಲಿದೆ ಸ್ನೇಹಿತರೆ. ಮನೆಯಲ್ಲಿ ನಾಳೆ ಮೋಜು ಮಸ್ತಿಯ ವಾತಾವರಣವೂ ಕೂಡ ಇರಲಿದ್ದು, ವಿಶೇಷವಾಗಿ ಮಕ್ಕಳಿಂದ ನಿಮಗೆ ಶುಭ ಸುದ್ದಿಯು ಕೂಡ ದೊರಕೋಗ್ತದೆ. ಇನ್ನು ನಾಳೆಯ ದಿನವನ್ನ ಶುಭವಾಗಿಡಲು ಮಾಡಬೇಕಾದಂತಹ ಸರಳ ಪರಿಹಾರವೇನು ಅಂತ ಕೇಳೋದಾದ್ರೆ, ನಾಳೆ ಶನಿವಾರ ಆಗಿರೋದ್ರಿಂದ ಶನಿದೇವನಿಗೆ ಶಮಿ ಎಲೆ ಮತ್ತೆ ಕಪ್ಪು ಎಳ್ಳುಗಳನ್ನ ಅರ್ಪಿಸಿ ಸ್ನೇಹಿತರೆ. ಇದಾದ ನಂತರ ಜೊತೆಗೆ ಸರಿಸುಮಾರು 7 ಬಾರಿ ಶನಿ ಚಾಲೀಸವನ್ನ ಪಠಿಸಿ. ಇದರಿಂದ ಶನಿದೇವರು ಸಂತೃಪ್ತರಾಗ್ತಾ ಹೋಗ್ತಾರೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಸರಳ ಪರಿಹಾರಗಳನ್ನ ಈ 5 ರಾಶಿಯವರು ಮಾಡಿದ್ದೇ ಆದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಕಾಣ್ತಾ ಹೋಗ್ತೀರಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರೇನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಕಮೆಂಟ್ ನಲ್ಲಿ ಓಂ ಶನೈಶ್ವರಾಯ ನಮಃ, ಓಂ ಲಕ್ಷ್ಮೀ ನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿ ದೇವರು ಗುರುದೇವರು ನಿಮ್ಮಂದುಕೊಂಡಂತಹ ಕೆಲಸವನ್ನ ಉತ್ತಮವಾಗಿ ನೆರವೇರಿಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.